Purna Padma Art and Dishesಗೆ ನಿಮಗೆಲ್ಲ ಸುಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮ್ಗೆ ಇವತ್ತು ಇನ್ನೊಂದು ಹೊಸ ಡಿಶ್ ತೋರಿಸ್ತಾ ಇದ್ದೀನಿ ನೋಡಿ. ನಾನಿವಾಗ ತೋರಿಸ್ತಾ ಇರೋ ಡಿಶ್ಶು Sabudana Aloo Patties ಅಂತ ನೋಡಿ. ಎಲ್ಲರಿಗೂ ಇಷ್ಟ ಆಗುತ್ತೆ. ಇದನ್ನು ನಾನು ಸುಮಾರು ಒಂದು 8 ಗಂಟೆ ಹೊತ್ತು ನೆನೆ ಹಾಕಿದ್ದೀನಿ ಸಬ್ಬಕ್ಕಿನ. ಸಾಧಾರಣ ಸಬ್ಬಕ್ಕಿ ಬಳಸೋದು ತುಂಬ ಕಡಿಮೆ, ಆದರೆ ಈ ಬಿಸಿಲಿಗೆ ತುಂಬ ಒಳ್ಳೆಯದದು ನೋಡಿ. ಆಲೂಗಡ್ಡೆ ಒಂದು 4 ಆಲೂಗಡ್ಡೆನ ನಾನು ಬೇಯಿಸಿಟ್ಕೊಂಡಿದ್ದೀನಿ. ಮತ್ತು ಒಂದು ಬೌಲಷ್ಟು ಅಕ್ಕಿ ಹಿಟ್ಟು, ಒಂದು ಬೌಲಷ್ಟು ಕಡಲೆಕಾಯಿ ಬೀಜದ ಪುಡಿ. ಇದು ಹುರಿದಿರೋ ಕಡಲೆಕಾಯಿ ಬೀಜನ ಮಿಕ್ಸರಲ್ಲಿ ಗ್ರೈಂಡ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಜೀರಿಗೆ, ಉಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಇಷ್ಟಿದ್ರೆ ನೀವು ಸಾಬುದಾನ ಆಲೂ ಪ್ಯಾಟೀಸ್ನ ಇಮ್ಮಿಡಿಯೇಟಾಗಿ ರೆಡಿ ಮಾಡ್ಬೋದು. ಎಲ್ಲರಿಗೂ ಪ್ರಿಯ ಆಗತ್ತೆ ಅನ್ನೋದನ್ನು ನಾನು ಹೇಳ್ತೀನಿ ನೋಡಿ. ಈ ಥರ ಒಂದು ಬೌಲ್ ತಗೊಳ್ಳಿ. ಬೌಲ್ ತಗೊಂಡು ಇದೆಲ್ಲ ಇತ್ತಲ್ಲ, ಈ ಐಟಮ್ನೆಲ್ಲ ಮೊದಲು ಹಾಕ್ಕೊಂಡ್ಬಿಡಿ ಇದಕ್ಕೆ. ಮತ್ತು ಇದಿತ್ತಲ್ಲ ಕಡಲೆಕಾಯಿ ಬೀಜದ ಪುಡಿ, ಅದನ್ನು ಹಾಕ್ಕೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಇದೆಲ್ಲ ಒಂಥರ ಮಿಕ್ಸ್ ಮಾಡಿಕೊಂಡು ಸಬ್ಬಕ್ಕಿ ಮಾತ್ರ ಲಾಸ್ಟಿಗೆ ಹಾಕ್ಕೊಳ್ತೀನಿ. ಇದಕ್ಕೆ ಇದಿತ್ತಲ್ಲ ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ನಲ್ಲ, ಇದನ್ನು ಅಷ್ಟೇ ಚೆನ್ನಾಗಿ ಹೀಗೊಂಥರ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡ್ಬಿಡಿ ಇದನ್ನು. ಈಗ ಆಲೂಗಡ್ಡೆನ ನಾನು ಕ್ಲೀನಾಗಿ ಬೇಯಿಸಿದ್ದಿತ್ತಲ್ಲ, ಒಂಚೂರು ಗಡ್ಡೆ ಇಲ್ದಂಗೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ನೋಡಿ. ನೀವು ಮಿಕ್ಸರ್ಗೆ ಬೇಕಾದರೂ ಹಾಕ್ಕೋಬೋದು ಅದನ್ನು. ಹೀಗೆಲ್ಲನೂ ನಿಧಾನಕ್ಕೆ ಹೀಗೆ ಕಲಿಸ್ಕೊಂಡ್ಬಿಟ್ಟು ಇದನ್ನು ನೀರು ಕೂಡ ಒಂದು ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಂಡ್ಬಿಡ್ತೀನಿ. ಸಾಬುದಾನ ನೆಂದಿರೋದನ್ನು ಲಾಸ್ಟ್ಗೆ ಹಾಕ್ಕೊಳ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ, ಒಂಥರ ವೆರೈಟಿಯಾಗಿರುತ್ತೆ ಮತ್ತು ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ನೋಡಿ ಹಿಂಗೆ ಆಯ್ತಲ್ವ, ಈ ಥರ ಹಿಂಗೆ ಒಂಥರ ಉಂಡೆ ಥರ ಬಂತಲ್ಲ. ಇವಾಗ ನೀವು ಸಬ್ಬಕ್ಕಿನ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಇದಕ್ಕೆ. ಇದು ನೆಂದ ಮೇಲೆ ಒಂಥರ ಅಳತೆ ಅಷ್ಟೊಂದು ಗೊತ್ತಾಗಲ್ಲ, ಸ್ವಲ್ಪ ನೆನೆಸಿಟ್ಟಿರ್ತೀನಿ ನಾನು ನೋಡಿ ಹೀಗೆ. ಇದನ್ನು ಮಾತ್ರ ತುಂಬ ಸ್ಮ್ಯಾಶ್ ಮಾಡೋಕ್ಕೆ ಹೋಗಬೇಡಿ, ಅದು ಚೆನ್ನಾಗಿರುತ್ತೆ. ಇದೊಂಥರ ಹೀಗೆ ಬರುತ್ತಲ್ವ, ಇದು ನೋಡೋಕ್ಕೆ ಚೆನ್ನಾಗಿರುತ್ತೆ ಇದು. ಈ ಥರ ಹೆಂಚಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ.
ನೋಡಿ, ಈ ಥರ ಸಬ್ಬಕ್ಕಿನ ಇದು ಒಂಥರ ಬಬಲ್ಸ್ ಥರ ಬಂದು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಅದಕ್ಕೆ ಮೇಲೆ ಇದನ್ನು ಉದುರಿಸ್ಬಿಟ್ಟು ಈ ಥರ ಒಂದು ಸ್ವಲ್ಪ ಹೀಗೆ ಪ್ರೆಸ್ ಮಾಡಿಬಿಡಿ. ಇವಾಗ ಗ್ಯಾಸ್ ಹಚ್ಚಿಬಿಟ್ಟು ನಾನು ಅದನ್ನು ಕ್ಲೀನಾಗಿ ಫ್ರೈ ಮಾಡ್ತೀನಿ ನೋಡಿ. ಮೇಲೂ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಡ್ತೀನಿ. ಆದರೆ ಮುಚ್ಚಿಟ್ರೆ ಚೆನ್ನಾಗಾಗುತ್ತೆ ಇದು. ನೋಡಿದ್ರಾ, Sabudana Aloo Patties ಅಂತ ಮಾಡಿರೋದು ಎಷ್ಟು ಚೆನ್ನಾಗಿ ನೋಡಿ. ಇದೇನಿಲ್ಲ, ಕಷ್ಟ ಇಲ್ಲ, ಸ್ವಲ್ಪ ನಿಧಾನಕ್ಕೆ ಬೇಯಿಸ್ಬೇಕು ನೀವು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ನೋಡಿ, ಹಿಂಗಂದ್ರೇ ನಿಮಗೆ ಆ ಕಡೆ ಈ ಕಡೆಗೆ ಬಂದುಬಿಡುತ್ತೆ ಇದು. ಅದರಿಂದ ನೀವು ತುಂಬ ನೀಟಾಗಿ ಮಾಡ್ಕೋಬೋದು. ನೋಡಿ, ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನೆಕ್ಸ್ಟ್ ಟೈಮ್ ಮತ್ತೆ ಇನ್ನೊಂದು ಹೊಸ ರೆಸಿಪಿ ತೋರಿಸೋದಕ್ಕೆ ರೆಡಿಯಾಗಿ ಬರ್ತೀನಿ. ನೋಡಿದ್ರಾ, Sabudana Aloo Patties ಎಷ್ಟು ಚೆನ್ನಾಗಾಗಿದೆ ಅಂತ.